ಹುಬ್ಬಳ್ಳಿಗೆ ಹೋಗುತ್ತಾ ಹೂವ ಕಂಡೆ ನೀ ಗುರುವೇ, ಹುಬ್ಬಳ್ಳಿಗೆ ಹೋಗುತ್ತಾ ಹೂವ ಕಂಡೆ ನೀ ಗುರುವೇ. ಹೂವಿನ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಹೂವಿನ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಹೂವಿನ ವನಕ್ಕೊಂದು ಹಲಗಿ ತೊಟ್ಟಿಲ ಕಟ್ಟಿ, ಹೂವಿನ ವನಕ್ಕೊಂದು ಹಲಗಿ ತೊಟ್ಟಿಲ ಕಟ್ಟೆ. ಹುಬ್ಬಳ್ಳಿ ಸಿದ್ಧಾರೂಢರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಹುಬ್ಬಳ್ಳಿ ಸಿದ್ಧಾರೂಢರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಹಂಪಿಗೆ ಹೋಗುತ್ತಾ ಸಂಪ ಕಂಡೆ ನೀ ಗುರುವೇ, ಹಂಪಿಗೆ ಹೋಗುತ್ತಾ ಸಂಪ ಕಂಡೆ ನೀ ಗುರುವೇ. ಸಂಪಿಗೆ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಸಂಪಿಗೆ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಸಂಪಿಗೆ ವನಕ್ಕೊಂದು ಹಲಗಿ ತೊಟ್ಟಿಲ ಕಟ್ಟಿ, ಸಂಪಿಗೆ ವನಕ್ಕೊಂದು ಹಲಗಿ ತೊಟ್ಟಿಲ ಕಟ್ಟೆ. ಹಂಪಿರ ಪಕ್ಷವರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಹಂಪಿರ ಪಕ್ಷವರ ಹೆಸರಿಟ್ಟೆ ಶಿವಾಯ ಸೋಂ ನಮಃ ಶಿವಾಯ. ಉಳವಿಗೆ ಹೋಗುತ್ತಾ ಹವಳ ಕಂಡೆ ನೀ ಗುರುವೇ, ಉಳವಿಗೆ ಹೋಗುತ್ತಾ ಹವಳ ಕಂಡೆ ನೀ ಗುರುವೇ. ಹವಳದ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಹವಳದ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಹವಳದ ವನಕ್ಕೊಂದು ಹಲಗಿ ತೊಟ್ಟಿಲ ಕಟ್ಟಿ, ಹವಳದ ವನಕ್ಕೊಂದು ಹಲಗಿ ತೊಟ್ಟಿಲ ಕಟ್ಟೆ. ಉಳವಿ ಚನ್ನಬಸವಣ್ಣವ್ರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಉಳವಿ ಚನ್ನಬಸವಣ್ಣವ್ರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಹಂಪಿಗೆ ಹೋಗುತ್ತಾ ಸಂಪ ಕಂಡೆ ನೀ ಗುರುವೇ, ಹಂಪಿಗೆ ಹೋಗುತ್ತಾ ಸಂಪ ಕಂಡೆ ನೀ ಗುರುವೇ. ಸಂಪಿಗೆ ವನಕ್ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಸಂಪಿಗೆ ವನಕ್ಕೊಂದೊಲಿಗ್ಯಾರ ಒಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ಸಂಪಿಗಿ ವನಕ್ಕೊಂದು ಹಲಗಿ ದೊಟ್ಟಿಲ ಕಟ್ಟಿ, ಸಂಪಿಗಿ ವನಕ್ಕೊಂದು ಹಲಗಿ ದೊಟ್ಟಿಲ ಕಟ್ಟೆ, ಹಂಪೀರ ಪಕ್ಷವರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಹಂಪೀರ ಪಕ್ಷವರ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಊರಿಗೆ ಹೋಗುತ್ತಾ ದೂರ ಕಂಡೆ ನೀ ಗುರುವೇ, ಊರಿಗೆ ಹೋಗುತ್ತಾ ದೂರ ಕಂಡೆ ನೀ ಗುರುವೇ, ದೂರಿನವನ ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ದೂರಿನವನ ಕೊಂದೊಲಿಗ್ಯಾರ ಶಿವಾಯ ಓಂ ನಮಃ ಶಿವಾಯ. ದೂರಿನವನ ಕೊಂದು ಹಲಗಿ ದೊಟ್ಟಿಲ ಕಟ್ಟಿ, ದೂರಿನವನ ಕೊಂದು ಹಲಗಿ ದೊಟ್ಟಿಲ ಕಟ್ಟೆ, ಗುಡ್ಡದೆಲ್ಲ ಮಾನ್ ಹೆಸರಿಟ್ಟೆ ಶಿವಾಯ ಓಂ ನಮಃ ಶಿವಾಯ. ಗುಡ್ಡದೆಲ್ಲ ಮಾನ್ ಹೆಸರಿಟ್ಟೆ ಶಿವಾಯ.